ನನ್ನ ಹೆಸರು ಮೇಘ. ನನಗೆ 26 ವರ್ಷ. ನನಗೆ 4 ಸಹೋದರರು, ಅದರಲ್ಲಿ ನಾನು ಒಬ್ಬ ಸಹೋದರಿ. ಮತ್ತು ನಾನು ನನ್ನ ಹೆತ್ತವರಿಗೆ ಪ್ರೀತಿಯ ಮಗಳಾಗಿದ್ದೆ. ನನ್ನ ಮನೆಯಲ್ಲಿ ಎಲ್ಲರೂ ನನ್ನ ತುಂಬ ಪ್ರೀತಿಸುತ್ತಿದ್ದರು. ನನ್ನ ವಿದ್ಯಾಭ್ಯಾಸ ಮುಗಿಸಿ ಮನೆಯಲ್ಲಿ ನನ್ನ ಮದುವೆ ಮಾಡಲು ವಿಚಾರಿಸುತ್ತಿದ್ದರು. ಆದರೆ ನನಗೆ ಮದುವೆ ಆಗಲು ಇಷ್ಟವಿರಲಿಲ್ಲ. ಏಕೆಂದರೆ ನಾನು ಓದುತ್ತಿದ್ದೆ. ಓದು ಮುಗಿಸಿದೆ. ಈಗ ನನ್ನ ಮನೆಯವರು ನನಗೆ. ಏಕೆಂದರೆ ಕುಟುಂಬದವರಿಂದ ದೂರ ಇರಲು ಬಯಸುವುದಿಲ್ಲ. ಆದರೆ ಒಂದಲ್ಲ ಒಂದು ದಿನ ಮದುವೆ ಮಾಡಿಕೊಂಡು ಹೋಗಬೇಕಲ್ಲವೇ? ಅದು ಲೋಕದ ಪದ್ಧತಿಯಲ್ಲವೇ? ಅದಕ್ಕೆ ನಾನು ಮದುವೆ ಆಗಲು ಒಪ್ಪಿಕೊಂಡೆ. ನನಗೆ ಅಪ್ಪ ಅಮ್ಮನು ಇನ್ನೂ ಯಾವ ಹುಡುಗ ಇಷ್ಟವಾಗಿಲ್ಲ. ನಾನು ಕೂಡ ಯಾರನ್ನೂ ಪ್ರೀತಿಸಿರಲಿಲ್ಲ. ನಾನು ಯಾವಾಗಲೂ ನನ್ನ ಸ್ವಂತ ವ್ಯವಹಾರವನ್ನೇ ನೋಡಿಕೊಳ್ಳುತ್ತಿದ್ದೆ. ಅದಕ್ಕಾಗಿ ನನ್ನ ಕುಟುಂಬದವರು ನನ್ನ ತುಂಬ ನಂಬುತ್ತಿದ್ದರು. ಏಕೆಂದರೆ ನಾನು ಯಾವಾಗಲೂ ಅವರು ನನಗೆ ಒಳ್ಳೆಯ ಸಂಬಂಧಗಳು ಬಂದಿದ್ದವು. ಆದರೆ ಕೆಲವು ಸಂದರ್ಭಗಳಲ್ಲಿ ನನ್ನ ತಂದೆ ತಾಯಿಗೆ ಹುಡುಗನು ಇಷ್ಟವಾಗುತ್ತಿರಲಿಲ್ಲ. ಆದರೆ ಬೇಡಿಕೆ ಏನೆಂದು ತನ್ನ ಮಗಳಿಗೆ ಒಬ್ಬ ಪ್ರೊಫೆಷನಲ್ ಆಗಬೇಕು, ಅವರು ಎಲ್ಲ ವಿಷಯಗಳು ಒಳ್ಳೆಯವರಾಗಿರಬೇಕು, ಸುಂದರವಾಗಿರಬೇಕು, ವಿದ್ಯಾವಂತನಾಗಿರಬೇಕು, ಒಳ್ಳೆಯ ಮನೆ ಇರಬೇಕು, ಒಳ್ಳೆಯ ವ್ಯವಹಾರ ಇರಬೇಕು, ಒಟ್ಟಿನಲ್ಲಿ ಪರಿಪೂರ್ಣ ವಿಷಯದಲ್ಲಿ ಒಳ್ಳೆಯವನಾಗಿರಬೇಕೆಂದು. ಹೌದು, ನೀನು ಎಲ್ಲದರಲ್ಲೂ ಪರಿಪೂರ್ಣತೆ. ಆದರೆ ನನ್ನ ಹೆತ್ತವರಿಗೆ ಅಂಥ ಸಂಬಂಧ ಹುಡುಕಲು ಸಾಧ್ಯವಾಗಿರಲಿಲ್ಲ. ಏಕೆಂದರೆ ಅವರು ಹುಡುಗನಲ್ಲಿ ಏನಾದರೂ ಒಂದು ನ್ಯೂನತೆಯನ್ನು ಕಂಡುಹಿಡಿಯುತ್ತಿದ್ದರು. ಅನಂತರ ನನ್ನ ತಂದೆ ನನಗೆ ಒಬ್ಬ ಹುಡುಗನನ್ನು ಆರಿಸಿ ಆ ಹುಡುಗನ ತಂದೆ ಆಯ್ಕೆ ಮಾಡಿ ಆಗಿದ್ದರು. ಏಕೆಂದರೆ ಅವರು ನನ್ನ ತಂದೆಯ ದಿವಂಗತ ಉದ್ಯಮಿಯ ಮಗ ಮತ್ತು ಅವರು ಲಂಡನ್ನಲ್ಲಿ ವಿದ್ಯಾಭ್ಯಾಸ ಮುಗಿಸಿಕೊಂಡು ಮರಳಿದ್ದರು. ಇಲ್ಲಿಗೆ ಬಂದ ನಂತರ ಅವರು ಅವರ ತಂದೆ ತಾಯಿ ಉದ್ಯಮಿಯನ್ನು ವಹಿಸಿಕೊಂಡಿದ್ದರು. ಮನೆಯಲ್ಲಿ ಅವರ ತಾಯಿ, ಅವರ ತಂಗಿ, ಸಹೋದರ ಇದ್ದರು. ನನ್ನ ತಂಗಿ ಹುಡುಗನನ್ನು ತುಂಬ ಇಷ್ಟಪಟ್ಟಿದ್ದಾರೆ ಮತ್ತು ಅವನು ತುಂಬ ಒಳ್ಳೆಯವರೆಂದು ಹೇಳಿ ಅವನನ್ನು ಆಯ್ಕೆ ಮಾಡಿಕೊಂಡರು. ಅಪ್ಪ ಹುಡುಗನ ತಂದೆ ತಾಯಿಯೊಂದಿಗೆ ಸಂಬಂಧದ ಬಗ್ಗೆ ಮಾತನಾಡಿದರು. ಹುಡುಗ ಅಮ್ಮ ಈಗಾಗಲೇ ನೋಡಿದ್ದರಿಂದ ಕೂಡಲೇ ಅವರು ನನ್ನನ್ನು ಒಪ್ಪಿಕೊಂಡರು. ಹುಡುಗನ ತಾಯಿ ನಮ್ಮ ಮನೆಗೆ ಬಂದಾಗ ಶುಭ ಉಂಗುರವನ್ನು ನನಗೆ ಧರಿಸಿದರು ಮತ್ತು ನಾನು ಈಗ ಶೀಘ್ರದಲ್ಲೇ ನಿಶ್ಚಿತಾರ್ಥ ಮಾಡಿಕೊಳ್ಳುತ್ತೇವೆ, ಶೀಘ್ರದಲ್ಲೇ ಮದುವೆ ಮಾಡಿಕೊಳ್ಳುತ್ತೇವೆ. ಹುಡುಗನ ಹೆಸರು ಕಾರ್ತಿಕ್. ಅವನು ತುಂಬ ಸ್ಮಾರ್ಟಾಗಿ ಇದ್ದ. ನನಗೆ ಅವನು ಫೋಟೋ ತೋರಿಸಿದರು. ಆಯಿತು, ನಾನು ಅವನನ್ನು ಇಷ್ಟಪಟ್ಟೆ ಮತ್ತು ನನ್ನ ಆಯ್ಕೆ ಬಗ್ಗೆ ಕೇಳಲಾಯಿತು. ನಾನು ಹ್ಞೂ ಎಂದು ಉತ್ತರಿಸಿದೆ. ಈ ಸಂಬಂಧದಂತೆ ಇಡೀ ಮನೆಯು ಸಂತೋಷವಾಯಿತು. ಆದರೆ ನನಗೆ ಎಲ್ಲೋ ಮನೆ ಬಿಟ್ಟು ಹೋಗುವ ಚಿಂತೆ ಆಗಿತ್ತು. ಮದುವೆಯಾದ ನಂತರ ನಾನು ಎಲ್ಲಿಂದ ಹೋಗಬೇಕಾಗುತ್ತದೋ ಮತ್ತು ನನ್ನ ಕುಟುಂಬದ ನನ್ನಿಂದ ದೂರವಾಗುತ್ತದೋ. ಕೆಲವು ದಿನಗಳ ನಂತರ ನನ್ನ ಮದುವೆಯನ್ನು ಸಡಗರದಿಂದ ಮಾಡಲಾಯಿತು. ಬೀಳ್ಕೊಟ್ಟ ನಂತರ ನಾನು ನನ್ನ ಅತ್ತೆ ಮನೆಗೆ ಬಂದೆ. ಕಾರ್ತಿಕ್ ತುಂಬ ಇಷ್ಟವಾದ. ಮೊದಲು ಅವನು ತಾಯಿ ವ್ಯವಹಾರವನ್ನು ನೋಡುತ್ತಿದ್ದರಿಂದ ನನ್ನ ವಿದ್ಯಾಭ್ಯಾಸ ಮುಂದುವರಿಸಿದ ಕಾರ್ತಿಕ.
ನನ್ನ ತಂದೆ ಸಂಪೂರ್ಣ ವ್ಯವಹಾರವನ್ನು ಅವನು ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ತನ್ನ ತಾಯಿಗೆ ಮನೆಯಲ್ಲೇ ವಿಶ್ರಾಂತಿ ಪಡೆಯಲು ಹೇಳಿದ. ನನಗೆ ಬರಲು ನನಗೆ ಕೇವಲ 20 ದಿನಗಳು ಬೇಕಾಗಿತ್ತು. ನಾನು ನನ್ನ ಗಂಡನಿಂದ ಕೇಳಿದೆ, ಆದರೆ ನೀನಿಲ್ಲದೆ ನಾನು ಇಲ್ಲಿ ಹೇಗೆ ಬದುಕಲಿ? ನಿನ್ನ ತಾಯಿ ಇದ್ದಾರೆ ಮತ್ತು ಮೋಹಿನಿ ಮತ್ತು ನನ್ನ ತಮ್ಮ ಇದ್ದಾರೆ. ಅವರೆಲ್ಲರೂ ನಿನ್ನನ್ನು ನೋಡಿಕೊಳ್ಳುತ್ತಾರೆ ಎಂದು ಹೇಳಿದನು. ನಾನು ಮತ್ತು ನಾವು ಮದುವೆಯಾಗಿ ಕೆಲವು ದಿನಗಳಿಂದ. ನೀವು ಇಲ್ಲಿಗೆ ಹೊಸಬರು, ನಿಮಗೆ ಏನೂ ಅಗತ್ಯವಿಲ್ಲ. ಯಾವುದೇ ಸಮಸ್ಯೆ ಇರುವುದಿಲ್ಲ. ನಾನು ನನ್ನ ಗಂಡನಿಗೆ ಹೇಳಿದೆ, ಮತ್ತೆ ದಿನಗಳು ವಿಶೇಷವಾಗಿದ್ದರೆ 20 ದಿನಗಳವರೆಗೆ ನಾನು ನನ್ನ ಹೆತ್ತವರ ಮನೆಗೆ ಹೋಗುತ್ತೇನೆ. ಏಕೆಂದರೆ ನೀವು ಇಲ್ಲದೆ ನಾನು ಇಲ್ಲಿ ಒಂಟಿಯಾಗಿರಲು ಸಾಧ್ಯವಿಲ್ಲ. ಗಂಡ, ನೀನು ಏನು ಮಾತನಾಡುತ್ತಿದ್ದೀರಿ ಎಂದರು. ನೀವು ಹೊಸದಾಗಿ ಮದುವೆ ಆದವರು. ನಾನು ನಿಮ್ಮನ್ನು ಹೆತ್ತವರ ಮನೆಯಲ್ಲಿ 20 ದಿನಗಳ ಕಾಲ ಬಿಟ್ಟರೆ ಹೆತ್ತವರು ನಿನ್ನನ್ನು. ನಿಮ್ಮ ಅಭಿಪ್ರಾಯವೇನು? ಮಗಳನ್ನು ಈಗ ನಮ್ಮ ಮನೆಗೆ ಕಳುಹಿಸಲಾಗಿದೆ. ನೀವು ಇಲ್ಲೇ ಇರಿ. ನಾನು ನನ್ನ ಕೆಲಸಕ್ಕೆ ಹೋಗುತ್ತೇನೆ. ನನ್ನ ಕೆಲಸ ಮುಗಿದ ಮೇಲೆ ತಕ್ಷಣ ನಾನು ಹಿಂದಿರುಗುತ್ತೇನೆ. ಈಗ ಅದು ನಿಮ್ಮ ಮನೆ ಆದುದರಿಂದ ನೀವು ಸ್ವಂತ ಮನೆ ಎಂದು ಗಮನ ಹರಿಸಿದರೆ ಉತ್ತಮ. ನನ್ನ ಗಂಡನ ಮಾತು ಕೇಳಿ ನಾನು ಮೌನವಾದೆ. ನನ್ನ ಮೂಡ್ ಆಫ್ ಆಗಿತ್ತು. ಇಲ್ಲಿ ನಾನು ವಾಸಿಸಲು ಇಷ್ಟವಿಲ್ಲ ಎಂಬುದರಲ್ಲಿ ನನ್ನ ಗಂಡನಿಲ್ಲದೆ ಇಲ್ಲಿ ನಾನು ಹೇಗೆ ಇರಲಿ ಎಂಬುದೇ ಮುಖ್ಯ ಉದ್ದೇಶವಾಗಿತ್ತು. ನನ್ನ ದುಃಖದ ಮುಖವನ್ನು ನೋಡಿ ನನ್ನ ಗಂಡ ಮನವೊಲಿಸಲು ಪ್ರಯತ್ನಿಸುತ್ತಿದ್ದರು. ಸರಿ, ದುಃಖಿಸಬೇಡಿ. ನಾನು ಅಮ್ಮನೊಂದಿಗೆ ಮಾತನಾಡುತ್ತೇನೆ. ನಿಮ್ಮ ಹೆತ್ತವರ ಮನೆಗೆ ಕಳಿಸುತ್ತೇನೆ. ಅಮ್ಮ ಅನುಮತಿ ಕೊಡುತ್ತಾರೆ. ನಾನು ನಿಮ್ಮನ್ನು ಕಳುಹಿಸಿಕೊಡುತ್ತೇನೆ. ನನ್ನ ಗಂಡನ ಮಾತು ಕೇಳಿ ನನಗೆ ಸಂತೋಷವಾಯಿತು. ಏಕೆಂದರೆ ನನ್ನ ಅತ್ತೆ ತುಂಬಾ ಒಳ್ಳೆಯ ವ್ಯಕ್ತಿ. ಅವರು ತಮ್ಮ ಮಗ ಸೊಸೆಯನ್ನು ತುಂಬಾ ಪ್ರೀತಿಸುತ್ತಾರೆ. ಅವರು ನನ್ನನ್ನು ನನ್ನ ಹೆತ್ತವರ ಮನೆಗೆ ಕಳುಹಿಸುತ್ತಾರೆ ಎಂದು ನನಗೆ ತಿಳಿದಿತ್ತು. ಆದರೆ ನನ್ನ ಗಂಡ ಹೇಳಿದ ಮಾತನ್ನು ಕೇಳಿ ನನ್ನ ಅತ್ತೆ ಹೇಳಿದರು ಆಗ ನನಗೆ ಆಘಾತವಾಯಿತು. ಮದುವೆ ಆದ ಮೊದಲು ಅವಳನ್ನು ಅವರ ತವರ ಮನೆಯಲ್ಲಿ ಬಿಟ್ಟರೆ ನೆರೆಹೊರೆಯ ಮನೆಯವರು ಏನೆನ್ನುತ್ತಾರೆ? ಅವರು ನನ್ನತ್ತ ನೋಡುತ್ತಾ, ಸೊಸೆ, ಈಗ ಇದು ನಿನ್ನ ಮನೆ ಎಂದರು. ಆಗ ನೀನು ಈ ಮನೆಯ ಹಿರಿಯ ಸೊಸೆ ಆಗಿದ್ದರಿಂದ ಮನೆಯ ಜವಾಬ್ದಾರಿ ನಿಂದೇ. ಕೆಲಸದವರನ್ನು ನೋಡಿಕೊಳ್ಳಬೇಕು. ಸೇವಕರು ಹೇಗೆ ಕೆಲಸ ಮಾಡುತ್ತಾರೆ ಎಂದು ಮೇಲ್ವಿಚಾರಣೆ ಮಾಡಬೇಕು. ನಿನ್ನ ಗಂಡ ನೋಡು, ಅಮ್ಮ ನಿನ್ನ ಒಳ್ಳೆಯದಕ್ಕೆ ಹೇಳುತ್ತಾರೆ. ಮತ್ತು ಈಗ ನೀನು ನಿನ್ನ ಮನೆಯತ್ತ ಗಮನ ಹರಿಸಬೇಕು. ಚಿಂತಿಸಬೇಡ, ನಾನು ಬೇಗ ಹಿಂದಿರುಗುತ್ತೇನೆ ಮುಂದೆ ಹೇಳಿದ್ದೇನೆ. ಆಗ ನಾನು ಏನು ಮಾಡಬಹುದು? ಹಾಗಾಗಿ ನಾನು ಮೌನವಾಗಿ. ಮರುದಿನ ನನ್ನ ಪತಿ ಮುಂಬೈಗೆ ಹೊರಟರು. 2-3 ದಿನ ನನಗೆ ತುಂಬಾ ಬೇಸರ ತಂದವು. ಆದರೆ ನನಗೆ ಏನೂ ಮಾಡಲು ಮನಸ್ಸಿರಲಿಲ್ಲ. ನನ್ನ ಅತ್ತೆ ತನ್ನ ಜೀವನದಲ್ಲಿ ತುಂಬಾ ಬ್ಯುಸಿಯಾಗಿದ್ದಾರೆ. ನನ್ನ ಸಹೋದರ ಮಾವ ಕೆಲವೊಮ್ಮೆ ಮನೆಗೆ ಬರುತ್ತಿದ್ದರು. ನನ್ನ ಅತ್ತೆ ನನ್ನ ಗಂಡನನ್ನು ಪ್ರೀತಿಸುತ್ತಿದ್ದರು ಎಂದು ಹೇಳುತ್ತಿದ್ದರು. ನನ್ನ ಗಂಡ ಅವರ ಹಿರಿಯ ಮಗ, ಅದಕ್ಕಾಗಿ ಅವರನ್ನು ಹೆಚ್ಚು ಪ್ರೀತಿಸುತ್ತಿದ್ದರು. ಗಂಡ ತಾಯಿಯ ಪ್ರೀತಿಗೆ ಪಾತ್ರನಾಗಿದ್ದರು.
ನನ್ನ ತಾಯಿಯ ಎಲ್ಲ ಮಾತುಗಳನ್ನು ಪಾಲಿಸುತ್ತಿದ್ದನು. ನನ್ನ ಪತಿ ಹೊರಟು ಹೋದ 2 ದಿನಗಳು ಕಳೆದಿದ್ದವು ಮತ್ತು ಎಲ್ಲವೂ ಚೆನ್ನಾಗಿ ನಡೆದಿತ್ತು. ಇನ್ನು ಕೆಲವು ದಿನಗಳು ಕಳೆದವು. ಇದ್ದಕ್ಕಿದ್ದಂತೆ ನನ್ನ ಜೀವನದಲ್ಲಿ ಕೆಟ್ಟ ದಿನಗಳು ಪ್ರಾರಂಭಿಸಿದವು. ನನ್ನ ಮನೆಯಿಂದ ಅಪ್ಪನ ಕರೆ ಬಂತು. ಅವರು ನನ್ನ ಯೋಗಕ್ಷೇಮವನ್ನು ಕೇಳಿದಾಗ ಪತಿ ವ್ಯಾಪಾರದ ನಿಮಿತ್ತ ಮುಂಬೈಗೆ ಹೋಗಿದ್ದಾರೆ ಎಂದು ನಾನು ಅವರಿಗೆ ಹೇಳಿದೆ. ನನಗೆ ಒಬ್ಬಂಟಿಯಾಗಿ ಅತ್ತೆ ಮನೆಯಲ್ಲಿ ಬಿಟ್ಟು ಹೋಗಿದ್ದಾರೆ. ಅಪ್ಪ ನಿನ್ನ ನಮ್ಮ ಮನೆಗೆ ಬರಲು ಎಷ್ಟು ದಿನ? ನೀನು ನನ್ನ ಗಂಡನನ್ನು ನಮ್ಮ ಮನೆಗೆ ಬರಲು ಏಕೆ ಹೇಳಲಿಲ್ಲ? ಅತ್ತೆ ನನ್ನನ್ನು ಅಲ್ಲಿಗೆ ಹೋಗಲು ಬಿಡಲಿಲ್ಲ. ಈಗ ನಾನು ತಂದೆಗೆ ಏನು ಹೇಳಲಿ? ಅಪ್ಪ ಬಾ ನನ್ನನ್ನು ಕರೆದುಕೊಂಡು ಹೋಗಲು ನಿನ್ನ ಅಣ್ಣನನ್ನು ಕಳಿಸುತ್ತಿದ್ದೇನೆ. ನಿನ್ನ ಅತ್ತೆಯ ಜೊತೆ ಮಾತನಾಡುತ್ತೇನೆ. ನೀನು ನಿರಂತರ ನಿನ್ನ ತಂದೆಯೊಂದಿಗೆ ಮಾತನಾಡುವಂತೆ ಅತ್ತೆ ಅವರಿಗೆ ಮನೆಗೆ. ಆದರೆ ಅಪ್ಪ ಅತ್ತೆಗೆ ಕರೆ ಮಾಡಿದಾಗ ಅತ್ತೆ ಅಪ್ಪನ ಕರೆಯನ್ನು ತಿರಸ್ಕರಿಸಿದರು. ನಾನು ಅತ್ತೆಗೆ ಅಪ್ಪಾಜಿ ಕರೆ ಮಾಡುತ್ತಿದ್ದಾರೆ ಎಂದು ಹೇಳಿದೆ. ಮತ್ತೆ ನಿಮ್ಮಪ್ಪನ ಕರೆ ಬಂದಿದೆ ಎಂದು ಹೇಳಿದರು. ಹೇಳಿ ಸುಮ್ಮನಾದರು. ನನ್ನ ಸಹೋದರ ನನ್ನನ್ನು ಕರೆದುಕೊಂಡು ಹೋಗಲು ಬಂದನು. ನನ್ನ ಅಣ್ಣನನ್ನು ನೋಡಿ ಅತ್ತೆಗೆ ಮನಸ್ಥಿತಿ ಇದ್ದಕ್ಕಿದ್ದಂತೆ ಹಾಳಾಯಿತು. ಏಕೆಂದರೆ ನನ್ನಣ್ಣ ಹೇಳಿದ, ನನ್ನ ತಂಗಿ ಮೇಘಳನ್ನು ಸ್ವಲ್ಪ ದಿವಸ ನಮ್ಮ ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ಹೋಗಲು ಬಂದಿದ್ದೇನೆ ಎಂದ. ಕಾರ್ತಿಕ್ ಮುಂಬೈಗೆ ಹೋಗಿದ್ದಾನೆಂದು ನಾವು ಹೇಳಿದ್ದಕ್ಕೆ ಅವನು ಅವನನ್ನು ಕೆಲವು ದಿನಗಳವರೆಗೆ ಕರೆದುಕೊಂಡು ಹೋಗುತ್ತಾನೆ ಎಂದು ಭಾವಿಸಿದ್ದೇವೆ. ಕೆಲವು ದಿನಗಳ ನಂತರ ನಿಮ್ಮೊಟ್ಟಿಗೆ ಇರುತ್ತಾಳೆ ಎಂದು ನಾವು ಭಾವಿಸಿಕೊಂಡಿದ್ದೆವು. ಹೋಗಲು ಬಂದಿದ್ದೆವು. ನನ್ನ ಅತ್ತೆ ನನ್ನ ಸಹೋದರನಿಗೆ ಹೇಳಿದರು, ನಮ್ಮ ಸಹೋದರಿಯನ್ನು ನಾವು ಹೋಗಲು ಬಿಡುವುದಿಲ್ಲ ಎಂದು ನಿಮಗೆ ಹೇಳಿಲ್ಲವೇ? ಏಕೆಂದರೆ ನಮ್ಮ ಮನೆಯಲ್ಲಿ ಪದ್ಧತಿ ಇಲ್ಲ. ಸೊಸೆಯಂದಿರು ಆಗಾಗ ತವರು ಮನೆಗೆ ಕಳುಹಿಸುವ ಪದ್ಧತಿ ಇಲ್ಲ, ಸಂಪ್ರದಾಯವಿಲ್ಲ. ಆದುದರಿಂದ ನನ್ನ ಅಣ್ಣ ಅತ್ತಿಗೆಗೆ ಹೇಳಿದ, ಚಿಕ್ಕಪ್ಪ ಚಿಕ್ಕಮ್ಮನ ಮೇಘಳನ್ನು ಕರೆದುಕೊಂಡು ಬರಲು ಅಪ್ಪ ಬೆಳಗ್ಗಿನಿಂದ ನಿಮಗೆ ಕರೆ ಮಾಡುತ್ತಿದ್ದರು. ಆದರೆ ಕರೆಯನ್ನು ಸ್ವೀಕರಿಸಲಿಲ್ಲ. ಸರಿ, ನಾನು ಈಗ ಕಳಿಸುವುದಿಲ್ಲ. ಅವಳ ಗಂಡ ಬಂದ ನಂತರ ನಿಮ್ಮ ಮನೆಗೆ ಬರುತ್ತಾಳೆ ಎಂದರು. ಆಗ ಅತ್ತೆ ಮಾತಿಗೆ ಅಣ್ಣ ಒಪ್ಪಿ ಮನೆಯಿಂದ ಹೊರಟು ಹೋದ. ಹಾಗೆ ನನಗೆ ತುಂಬ ಮುಜುಗರವಾಯಿತು. ನಾನು ನಿಮಗೆ ನಿಮ್ಮ ಅಪ್ಪ ಅಮ್ಮನ ಮನೆಗೆ ಹೋಗಬೇಡ ಅಂತ ಹೇಳಿದ್ದು. ಆದರೂ ನೀನು ಫೋನ್ ಮಾಡಿ ಕರೆಸಿಕೊಂಡಿದ್ದೀಯಾ. ಅಮ್ಮ, ನಾನು ಅಣ್ಣನಿಗೆ ಫೋನ್ ಮಾಡಿಲ್ಲ, ಅಪ್ಪ ಕಳುಹಿಸಿದ್ದಾರೆ ಅಂದೆ. ಅತ್ತೆ ಹೇಳಿದರು, ನಿನ್ನಿಂದ ನಾನು ಹೇಳುವುದನ್ನು ನೆನಪಿನಲ್ಲಿಟ್ಟುಕೋ. ಆದೇಶವನ್ನು ಪಾಲಿಸಬೇಕು, ಅದರ ವಿರುದ್ಧವಾಗಿ ನೀನು ನಡೆದುಕೊಳ್ಳಬಾರದು.
ಆ ಮಾತುಗಳನ್ನು ಕೇಳಿದ ಒಂದು ತಕ್ಷಣವೇ ನನಗೆ ಒಂದು ಕ್ಷಣ ಭಯವಾಯಿತು. ನನಗೆ ನಿಜಕ್ಕೂ ನನ್ನ ತಾಯಿಯ ಮನೆಗೆ ಹೋಗಬೇಕೆಂದೆನಿಸುತ್ತಿತ್ತು. ಸ್ವಲ್ಪ ಸಮಯದ ಹಿಂದೆ ನನ್ನ ಗಂಡನಿಂದ ಫೋನ್ ಬಂತು. ಮೇಘ, ನಿನ್ನ ತಾಯಿ ಮನೆಗೆ ಹೋಗಲು ಅಷ್ಟೊಂದು ಆಸಕ್ತಿ ಇದ್ದಿದ್ದರೆ ನೀನು ಅಣ್ಣನಿಗೆ ಫೋನ್ ಮಾಡಿ ಯಾಕೆ ಕರೆಸಿಕೊಂಡೆ ಎಂದು ಹೇಳಿದರು. ನನ್ನ ಗಂಡನ ಮಾತು ಕೇಳಿ ನನಗೆ ಆಘಾತವಾಯಿತು. ನಾನು, ಕಾರ್ತಿಕ್, ಏನು ಹೇಳುತ್ತಿದ್ದೀಯಾ? ನಾನು ಅಣ್ಣನಿಗೆ ಫೋನ್ ಮಾಡಿಲ್ಲ. ವಾಸ್ತವವಾಗಿ ಅಪ್ಪ ನನ್ನನ್ನು ಕರೆದುಕೊಂಡು ಹೋಗಲು ಅವನನ್ನು ಕಳಿಸಿದ್ದಾರೆ. ಒಂದು ಮಾತು ಕೇಳಲು ಅಮ್ಮನಿಗೆ ಹಲವಾರು ಬಾರಿ ಫೋನ್ ಮಾಡಿದ್ದರು. ಆದರೆ ಅವರು ಅಪ್ಪನ ಫೋನ್ ಕರೆಯನ್ನು ತಿರಸ್ಕರಿಸಿದರು. ಅಣ್ಣ ಬರಬೇಕಾಗಿ ಬಂತು. ಸರಿ, ತಪ್ಪು ಮತ್ತೆ ಮಾಡಬಾರದು. ನನ್ನ ಪತಿ ಹೊರಟು ಹೋಗಿ ಒಂದು ವಾರ ಕಳೆದಿತ್ತು. ನನ್ನ ಪತಿಯೇ ಬರಬೇಕೆಂದು ಆತುರದಿಂದ ಕಾಯುತ್ತಿದ್ದೆ. ಅಷ್ಟರಲ್ಲಿ ನನ್ನ ಪತಿ ಬಂದರು. ಏಕೆಂದರೆ ಅವರು ಬರಲು ಕೇವಲ 8-10 ದಿನಗಳು ಮಾತ್ರ ಉಳಿದಿದೆ. ನನ್ನ ಅತ್ತಿಗೆ ಆಗಲಿ ನನ್ನ ಅತ್ತೆಯಾಗಲಿ ನನ್ನ ಜೊತೆ ಮಾತನಾಡದ ಕಾರಣ ಇಡೀ ದಿನ ನನ್ನ ಕೋಣೆಯಲ್ಲೇ ಬಂದಿಯಾಗುತ್ತಿದ್ದೆ. ನಾನು ಅದನ್ನು ಗಮನಿಸಿದೆ. ನನ್ನ ಅತ್ತೆ ನನ್ನ ಗಂಡನ ಎದುರು ಚೆನ್ನಾಗಿ ವರ್ತಿಸುತ್ತಿದ್ದರು. ಅವರ ಗಂಡ ಅವಳನ್ನು ತೊರೆದ ಅನಂತರ ಅವಳ ನಿಜವಾದ ಸತ್ಯ ನಮಗೆ ಬಹಿರಂಗವಾಯಿತು. ಹೇಗೋ ನನ್ನ ಗಂಡ ಮನೆಗೆ ಬಂದರು. ನಂತರ ನನಗೆ ವಿಚಿತ್ರವಾದ ಶಾಂತಿಯ ಅನುಭವ. ನಾನು ನನ್ನ ಗಂಡನಿಗೆ ಬಹಳ ಹೊತ್ತು ಕಾಯುತ್ತಿದ್ದೆ. ಆದರೆ ಅವರು ಒಂದು ಕ್ಷಣ ನನಗೆ ತುಂಬಾ ಸಂತೋಷವಾಯಿತು. ಆದರೆ ಅವರು ಮೊದಲು ತಮ್ಮ ತಾಯಿಯ ಕೋಣೆಗೆ ಹೋದರು. 2 ಗಂಟೆಗಳ ಕಾಲ ಮಾತನಾಡಿ ಅನಂತರ ಕೋಣೆಯೊಳಗೆ ಬಂದರು. ಆದರೆ ನನ್ನ ಗಂಡನಿಗೆ ನನ್ನಲ್ಲಿ ಆಸಕ್ತಿ ಇರಲಿಲ್ಲ. ಅದು ನನಗೆ ಆಶ್ಚರ್ಯ ಉಂಟು ಮಾಡಿತು. ಆದರೆ ನಂತರ ನಾನು ಅವನಿಗಾಗಿ ಕಾಯುತ್ತಿದ್ದೆ. ಅವನಿಗಾಗಿ ಚೆನ್ನಾಗಿ ತಯಾರಿ ನಡೆಸಿದೆ. ನಾನು ಅವನನ್ನು ಸಿಹಿ ಮಾತುಗಳೊಂದಿಗೆ ಕರೆದೊಯ್ದೆ. ನನ್ನ ಗಂಡ ವಿವಾಹಕ್ಕೆ ಕರೆದೊಯ್ದರು. ನನ್ನ ಹೆತ್ತವರ ಮನೆಗೆ ಕರೆದುಕೊಂಡು ಹೋದರು ಮತ್ತು ಅವನ ಆಗಮನದಿಂದ ನನಗೆ ತುಂಬ ಸಂತೋಷವಾಯಿತು. ನನ್ನ ಅತ್ತೆ ವರ್ತನೆ ನನ್ನ ಗಂಡನ ಮುಂದೆ ತುಂಬ ಚೆನ್ನಾಗಿ ಇತ್ತು. ದಿನ ನನ್ನ ಅತ್ತೆಗೆ ನನ್ನ ಗಂಡನಿಗೆ ಆ ಹುಡುಗನ ಕುಟುಂಬ ಬರುತ್ತಿದ್ದಾರೆ, ನೀನು ಇಂದು ಕಚೇರಿಗೆ ಬೇಗನೆ ಮನೆಗೆ ಬರಬೇಕು ಎಂದು ಹೇಳಿದರು. ನೀವು ಇವತ್ತು ಆಫೀಸಿನಿಂದ ಬೇಗ ಬರುತ್ತೀರಾ? ನನ್ನ ಗಂಡ, ಅಮ್ಮ, ನಾನು ಇವತ್ತು ಆಫೀಸಿಗೆ ರಜೆ ಹಾಕುತ್ತೇನೆ ಎಂದನು. ನನ್ನ ಅತ್ತೆ, ಇಲ್ಲ ಇಲ್ಲ, ನೀನು ಯಾಕೆ ರಜೆ ತೆಗೆದುಕೊಳ್ಳಬೇಕು, ಕಚೇರಿಗೆ ಹೋಗುವುದು, ಆದರೆ ನೀನು ಬೇಗನೆ ಮನೆಗೆ ಬನ್ನಿ ಹೇಳಲು ಪ್ರಾರಂಭಿಸಿದರು. ಇವತ್ತು ನನ್ನ ಅತ್ತಿಗೆ ತುಂಬಾ ಸಂತೋಷದಿಂದ ಕಾಣುತ್ತಿದ್ದರು. ಗಂಡ ಆಫೀಸಿಗೆ ಹೋದ ಮೇಲೆ ನನ್ನ ಅತ್ತೆ ಎಲ್ಲಿಗೆ ಹೋಗಿದ್ದೀರಿ ಎಂದು ನನ್ನನ್ನು ಕೇಳಿದರು. ಇಂದು ನನ್ನ ಅತ್ತಿಗೆ ಕೂಡ ಸಂತೋಷದಿಂದ ಕಾಣುತ್ತಿದ್ದರು. ನನ್ನ ಗಂಡ ಕಚೇರಿಗೆ ಹೋದ ಮೇಲೆ ನನ್ನ ಹತ್ತಿರ ನೀವು ಎಲ್ಲಿಗೆ ಹೋಗುತ್ತಿದ್ದೀರಿ? ಅಮ್ಮಾಜಿ, ನಾನು ಕೆಲಸದವಳನ್ನಾಕೆ ಒಳ್ಳೆ ಊಟ ತಯಾರಿಸುವ ಅಂತ ಹೇಳುತ್ತಿದ್ದೇನೆ. ನಾನೇ ಮಾಡುತ್ತಿದ್ದೇನೆ. ನನ್ನ ಕೆಲಸದಾಕೆ ಅಲ್ಲ. ನನ್ನ ಅತ್ತೆ ಮಾತು ಕೇಳಿ ನನಗೆ ಆಘಾತವಾಯಿತು. ನಾನು ಅಮ್ಮಾಜಿ, ಇವತ್ತು ಹೆಚ್ಚು ಅತಿಥಿಗಳು ಬಂದರೆ ಹೆಚ್ಚು ಅಡುಗೆ ಮಾಡಲಾರೆ. ನನಗೆ ಹೆಚ್ಚು ಅಡುಗೆ ಮಾಡಲು ಬರುವುದಿಲ್ಲ. ನನಗೆ ಹೆಚ್ಚು ಅಡುಗೆ ಮಾಡಲು ಗೊತ್ತಿಲ್ಲ. ಒಂದೇ ಒಂದು ಖಾದ್ಯ ಗೊತ್ತು. ನಿನ್ನ ಹೆತ್ತವರು ನಿನಗೆ ಏನು ಕಲಿಸಿದ್ದಾರೆ ನಿನಗೆ ಗೊತ್ತಿಲ್ಲ. ನನ್ನ ಅತ್ತೆ ಮಾತು ಕೇಳಿ ನಾನು ಮೌನವಾದೆ. ಸರಿ, ಕೆಲಸದಾಕೆ ಅಡುಗೆ ಮಾಡುತ್ತಾಳೆ, ನೀನು ಅವಳ ಜೊತೆ ಇರು. ನಾನು ಸರಿ, ಚಿಂತಿಸಬೇಡಿ ಎಂದೆ. ನಾವು ಎಲ್ಲ ಸಿದ್ಧತೆಗಳನ್ನು ಮುಗಿಸಿ ಮತ್ತೆ ನಾವು ಕೆಲಸದಾಕೆಯೊಂದಿಗೆ ಅಡುಗೆ ಮನೆಯಲ್ಲಿ ಕೆಲಸ ಮಾಡಿ ಬಹಳ ಸುಸ್ತಾಗಿತ್ತು. ಆದ್ದರಿಂದ ನನಗೆ ನಾನು ಬೇಗ ಸಿದ್ಧವಾಗಬೇಕೆಂದುಕೊಂಡೆ. ಆದರೆ ನನ್ನ ಕೆಲಸದಿಂದ ಬಿಡುಗಡೆ ಕೊಡಲೇ ಇಲ್ಲ. ಅವರು ಪದೇ ಪದೇ ಏನಾದರೂ ಕೆಲಸ ಹೇಳುತ್ತಿದ್ದರು. ಅನಂತರ ನನ್ನ ಗಂಡ ಬಂದು, ಏನು ಮಾಡುತ್ತಿದ್ದೀಯಾ, ಇನ್ನೂ ರೆಡಿಯಾಗಿಲ್ಲ, ಅತಿಥಿಗಳು ಬರ್ತಾ ಇದ್ದಾರೆ ಎಂದು ನನಗೆ ಗೊತ್ತಿದೆ, ನನ್ನನ್ನು ಬಹಳ ಹೊತ್ತಿನಿಂದ ಸಿದ್ಧವಾಗಲು ಎಂದು ಹೇಳುತ್ತಿದ್ದೀಯ, ಆದರೆ ಅವಳು ಮೊಬೈಲ್ನಲ್ಲಿ ಬ್ಯುಸಿಯಾಗಿದ್ದಾಳೆ, ನನಗೆ ಅತ್ತಿತ್ತ ಓಡಾಡುತ್ತಿದ್ದಾಳೆ ಎಂದು ಹೇಳಿದರು. ಅತ್ತಿತ್ತ ತಿರುಗಾಡುತ್ತಿದ್ದಾಳೆ. ನನ್ನತ್ತೆಯ ಮಾತು ಕೇಳಿ ನನಗೆ ಆಘಾತವಾಯಿತು. ನನ್ನತ್ತೆ ಎಷ್ಟು ಜಾಣತನದಿಂದ ನನ್ನ ಗಂಡನಿಗೆ ಸುಳ್ಳು ಹೇಳುತ್ತಿದ್ದಳು. ನನ್ನ ಗಂಡ ನನಗೆ ಹೇಳಿದ, ಬೇಗ ಬೇಗ ರೆಡಿಯಾಗಿ ಬಾ ಎಂದ. ನನ್ನ ಅತ್ತೆ ಸುಳ್ಳು ಹೇಳೋದು ಕಂಡು ನನಗೆ ತುಂಬ ಭಯವಾಗುತ್ತಿತ್ತು. ನಾನು ಬೇಗ ಬೇಗನೆ ರೂಮಿಗೆ ಹೋಗಿ ರೆಡಿಯಾಗಿ ಆಗ ಅತಿಥಿಗಳು ಬಂದರು. ಸತ್ಕಾರವಾಯಿತು. ಎಲ್ಲ ರೆಡಿಯಾದ ನಂತರ.